Audio Jungle.
ಹಳೆ ಮೌಲ್ಯಗಳು, ಹಳೆ ವಿಚಾರಧಾರೆಗಳು ಏನಿದೆ ಎಲ್ಲ ಜವಾಬ್ದಾರಿಯನ್ನು ಹಿಂದಕ್ಕೆ ಸರಿಸುತ್ತಾ ಹೊಸ ಕಾಲದ ಆಧುನಿಕತೆಯ ಜಾಗತೀಕರಣದ ಹಿನ್ನೆಲೆಯಲ್ಲಿ ವ್ಯಕ್ತಿಗಳ ಹಾಗೂ ಮೌಲ್ಯಗಳ ವಿಚಾರದಲ್ಲಿ ಆಗಲಿ ಹಳೆಯದನ್ನು ಮರೆಯುವ ಕೆಲಸ ಮಾಡುತ್ತಿದ್ದೇವೆ ಎಂದು ಕರ್ನಾಟಕ ಜನಪದ ಪರಿಷತ್ತು ಅಧ್ಯಕ್ಷರು ಹಾಗೂ ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ವಿಶ್ರಾಂತಿ ಕುಲಪತಿಗಳಾದ ಪ್ರೊಫೆಸರ್ ಬೋರಲಿಂಗಯ್ಯ ಬೇಸರ ವ್ಯಕ್ತಪಡಿಸಿದರು. ನಗರದ ಶ್ರೀಗಂಧದ ಕೋಟೆ ಆವರಣದಲ್ಲಿರುವ ಮಹಿಳಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸಭಾಂಗಣದಲ್ಲಿ ಕರ್ನಾಟಕ ಜನಪದ ಪರಿಷತ್ತು ಮತ್ತು ಜಿಲ್ಲಾ ಘಟಕ ಹಾಗೂ ಕಾಲೇಜು ಇವರ ಸಂಯುಕ್ತಾಶ್ರಯದಲ್ಲಿ ಡಾಕ್ಟರ್ ಹಂಪನಹಳ್ಳಿ ತಿಮ್ಮೇಗೌಡರು ರಚಿಸಿದ ನಾಲ್ಕು ಕೃತಿಗಳಾದ ದಾಸಕೊಲಿಗರು, ದೇಶಿಯೊಳ್ ಚೆಲ್ವ, ಮರೆಯಾದ ಮಹನೀಯರು, ಗಾಂಧಿ ಮತ್ತು ಇತರ ಲೇಖನಗಳು ಬಿಡುಗಡೆಗೊಳಿಸಿ ನಂತರ ಉದ್ದೇಶಿಸಿ ಮಾತನಾಡಿದ ಅವರು, ಜನಪದ ಕ್ಷೇತ್ರದಲ್ಲಿ ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿ ಸಾಕಷ್ಟು ಕೆಲಸ ಮಾಡಿರುವ ಒಬ್ಬ ಜನಪ್ರಿಯ ಅಧ್ಯಾಪಕರಾಗಿ ಅನೇಕ ವಿಷಯಗಳಲ್ಲಿ ಶಿಕ್ಷಣ ಸೇವೆ ಮಾಡಿರುವ ಹಂಪನಹಳ್ಳಿ ತಿಮ್ಮೇಗೌಡರ ನಾಲ್ಕು ಕೃತಿಗಳು ಲೋಕಾರ್ಪಣೆಗೊಂಡಿದೆ. ಜನಪದ ಕ್ಷೇತ್ರದಲ್ಲಿ ಕೆಲಸ ಮಾಡುತ್ತಿರುವ ಕಾರಣಕ್ಕಾಗಿ ಅನೇಕ ವರ್ಷಗಳಿಂದ ನನಗೆ ಪರಿಚಿತರಾಗಿದ್ದಾರೆ. ತಿಮ್ಮೇಗೌಡರು ಒಬ್ಬ ಸಮಾಜಮುಖಿಯಾಗಿ, ಒಬ್ಬ ಸರಳ ಸಜ್ಜನಿಯ ಹಾಗೂ ಸುಸಂಸ್ಕೃತ ವ್ಯಕ್ತಿಯಾಗಿ ನಮ್ಮೆಲ್ಲರ ನಡುವೆ ಇದ್ದಾರೆ ಎಂದರು. ಸದಾಕಾಲ ಚಿಂತನಮುಖಿಯಾಗಿ ಅತ್ಯುತ್ತಮವಾದ ಕೃತಿಯನ್ನು ಈ ನಾಡಿಗೆ ಕೊಡುತ್ತಾ ಬಂದಿದ್ದಾರೆ. ಸಮಾಜದಲ್ಲಿ ಹಳೆ ಮೌಲ್ಯಗಳನ್ನಿತ್ತು ಹಳೆ ವಿಚಾರಧಾರೆಗಳನ್ನು ಏನಿದೆ ಎಲ್ಲ ಜವಾಬ್ದಾರಿಯನ್ನು ಹಿಂದಕ್ಕೆ ಸರಿಸುತ್ತಾ ಹೊಸ ಕಾಲದ ಆಧುನಿಕತೆಯ ಜಾಗತೀಕರಣದ ಹಿನ್ನೆಲೆಯಲ್ಲಿ ವ್ಯಕ್ತಿಗಳ ಹಾಗೂ ಮೌಲ್ಯಗಳ ವಿಚಾರದಲ್ಲಿ ಆಗಲಿ ಹಳೆಯದನ್ನು ಮರೆಯುವ ಕೆಲಸ ಮಾಡುತ್ತಿದ್ದೇವೆ ಎಂದು ಬೇಸರ ವ್ಯಕ್ತಪಡಿಸಿದರು. ಗಾಂಧೀಜಿ ಎನ್ನುವ ವ್ಯಕ್ತಿಯನ್ನು ಗಾಂಧೀಜಿ ಕೊಂದವರನ್ನು ಪೂಜಿಸಲು ಹೊರಟಿದ್ದೇವೆ. ಆದರೆ ಗಾಂಧಿ ಯಾರು ಎಂಬುದನ್ನು ತಿಳಿಸಲು ಹೋಗುತ್ತಿಲ್ಲ. ಗಾಂಧೀಜಿಯ ವಿಚಾರಧಾರೆಯನ್ನು ಸಂಪೂರ್ಣವಾಗಿ ನಾಶ ಮಾಡಿದ್ದು ಇನ್ನು ಅಳವಡಿಸಿಕೊಳ್ಳುವ ಪರಿಸ್ಥಿತಿ ಇಲ್ಲವೇ ಇಲ್ಲ. ಅಂತಹ ಸಂದರ್ಭದಲ್ಲಿ ಗಾಂಧೀಜಿಯ ಪ್ರಸ್ತುತದಲ್ಲಿ ಏನು ಕೆಲವರು ಅಂಬೇಡ್ಕರ್, ಗಾಂಧೀಜಿ, ಕೆಲವರು ಬಸವಣ್ಣನವರ, ಕೆಲವರು ಕುವೆಂಪು ಇಟ್ಟುಕೊಳ್ಳುತ್ತಾರೆ. ಆದರೆ ಅವರ ವಿಚಾರಧಾರೆ ಏನು ಎಂಬುದು ಬೇಡ. ಪ್ರಕಟಗೊಂಡ ಪುಸ್ತಕವನ್ನು ಕಬರ್ಡ್ನಲ್ಲಿ ಇಟ್ಟುಕೊಳ್ಳುವ ಕೆಲಸ ಅನೇಕರು ಮಾಡುತ್ತಾರೆ. ಪ್ರಸ್ತುತದಲ್ಲಿ ಒಕ್ಕಲಿಗರು ಕುವೆಂಪು ಅವರನ್ನ, ಲಿಂಗಾಯತರು ಬಸವಣ್ಣನವರು, ದಲಿತರು ಅಂಬೇಡ್ಕರನ್ನು, ಹೀಗೆ ಜಾತಿ ಆಧಾರದ ಮೇಲೆ ಇಂತಹ ಪರಿಸ್ಥಿತಿಯಲ್ಲಿ ನಾವು ಇದ್ದೇವೆ. ಯಾರು ಉದಾರತೆಯಾಗಿ ನಡೆದುಕೊಂಡು ಮಾರ್ಗದರ್ಶನದಲ್ಲಿದ್ದಾರೋ ಅಂತವರನ್ನು ಎಲ್ಲರೂ ಪ್ರೀತಿಸಬೇಕು ಎನ್ನುವ ಆಚೆಗೆ ಬಂದು ಒಂದು ಸಂಕುಚಿತ ದೃಷ್ಟಿಯಿಂದ ಒಂದೊಂದು ಜಾತಿಯವರು ಒಬ್ಬೊಬ್ಬರನ್ನು ಪ್ರೀತಿಸುವ ನಮ್ಮನ್ನು ಎಂದು ಎದೆತಟ್ಟಿ ಹೇಳಿಕೊಳ್ಳುವ ರೀತಿಯಲ್ಲಿ ಸಂಕುಚಿತ ಮನೋಭಾವಕ್ಕೆ ಒಳಗಾಗುತ್ತಿದ್ದೇವೆ ಎಂದು ಆತಂಕ ವ್ಯಕ್ತಪಡಿಸಿದರು.
ಕ್ಷೇತ್ರದಲ್ಲಿ ಈಗಾಗಲೇ ಸಾಕಷ್ಟು ಕೆಲಸವನ್ನು ಮಾಡಿರ್ತಕ್ಕಂಥ ಒಬ್ಬ ಜನಪ್ರಿಯ ಅಧ್ಯಾಪಕರಾಗಿ ಅನೇಕ ವರ್ಷಗಳ ಕಾಲ ಈ ಶಿಕ್ಷಣ ಸೇವೆಯನ್ನು ಮಾಡಿರ್ತಕ್ಕಂಥ ನನ್ನ ಮಿತ್ರರಾದ ತಿಮ್ಮೇಗೌಡರ ಜನಪದ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರೋರಾದ ಕಾರಣಕ್ಕಾಗಿ ಅನೇಕ ವರ್ಷಗಳಿಂದ ಅವರು ನನಗೆ ಪರಿಚಿತರು. ಮತ್ತು ಆವಾಗಿಂದ ನಾನು ಕಂಡ ಹಾಗೆ ತಿಮ್ಮೇಗೌಡರು ಒಬ್ಬ ಸಮಾಜಮುಖಿಯಾಗಿ ಮತ್ತು ಒಬ್ಬ ಸರಳ ಸಜ್ಜನಿಕೆಯ ವ್ಯಕ್ತಿಯಾಗಿ, ಒಬ್ಬ ಸುಸಂಸ್ಕೃತ ವ್ಯಕ್ತಿಯಾಗಿ ನಮ್ಮೆಲ್ಲರ ನಡುವೆ ಇದ್ದಾರೆ. ಆ ಕಾರಣಕ್ಕಾಗಿ ಒಂದು ಗೌರವ ಆದರೆ, ಸತತವಾಗಿ ತಮ್ಮ ಅಧ್ಯಾಪನದ ಜೊತೆಗೆ ಬರಹವನ್ನು ಕೂಡ ಮೈಗೂಡಿಸಿಕೊಂಡು ಸದಾ ಚಿಂತನಮುಖಿಯಾಗಿ ಅತ್ಯುತ್ತಮವಾದ ಕೃತಿಗಳನ್ನು ಈ ನಾಡಿಗೆ ಮತ್ತು ಈ ಭಾಷೆಗೆ ಕೊಡ್ತಾ ಬಂದಿದ್ದಾರೆ. ಅದಕ್ಕಾಗಿ ನಾನು ಈಗಾಗಲೇ ಅನೇಕ ಕೃತಿಗಳು ಅವರು ಪ್ರಕಟವಾಗಿವೆ. ಈಗ ಬಹಳ ಮುಖ್ಯವಾದಂಥ ನಾಲ್ಕು ಕೃತಿಗಳು ಇವತ್ತು ಬಿಡುಗಡೆಗೊಂಡಿವೆ. ಆ ಕಾರಣಕ್ಕಾಗಿ ನಾನು ತಮ್ಮೆಲ್ಲರ ಪರವಾಗಿ ಅವರನ್ನು ಪ್ರೀತಿಪೂರ್ವಕವಾಗಿ ಅಭಿನಂದನೆ ಮಾಡ್ತಾ ಇದ್ದೀನಿ.
ಕಾರ್ಯಕ್ರಮದಲ್ಲಿ ಸಂಗೀತ ಕಲಾವಿದ ಕುಮಾರ್ ಅವರು ಪ್ರಸಿದ್ಧ ಜನಪದ ಹಾಡನ್ನು ಹಾಡುವ ಮೂಲಕ ಪ್ರೇಕ್ಷಕರ ಮನಗೆದ್ದರು. ಇದೇ ವೇಳೆ ಮಹಿಳಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಪ್ರಾಂಶುಪಾಲ ಡಿಕೆ ಮಂಜಯ್ಯ, ಹೇಮಗಂಗೋತ್ರಿ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕ ಡಾಕ್ಟರ್ ಪುಟ್ಟಸ್ವಾಮಿ, ನಿವೃತ್ತ ಪ್ರಾಂಶುಪಾಲ ತಿರುಪತಿ ಹಳ್ಳಿ ಶಿವಶಂಕರಪ್ಪ, ಕೃತಿಕಾರರಾದ ಡಾಕ್ಟರ್ ಹಂಪನಹಳ್ಳಿ ತಿಮ್ಮೇಗೌಡ, ಕರ್ನಾಟಕ ಜನಪದ ಪರಿಷತ್ತು ಗೌರವ ಸಲಹೆಗಾರ ಮೇಟಿಕೆರೆ ಹಿರಿಯಣ್ಣ, ಖಜಾಂಚಿ ಡಾಕ್ಟರ್ ಐಎಂ ಮೋಹನ್, ಕಾರ್ಯದರ್ಶಿ ಬಿಟಿ ಮಾನವ ಇತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಪ್ರಾರ್ಥನೆಯನ್ನು ವಿದ್ಯಾರ್ಥಿಗಳಾದ ಕೆ ದೀಕ್ಷಿತ್ ಮತ್ತು ಸ್ಪಂದನ ನಡೆಸಿಕೊಟ್ಟರು. ಶ್ರೀನಿವಾಸ್, TV 46 Malenadu news, Hassan.